ಅವ್ರನ್ನೇನಾದ್ರು ಟರ್ಮಿನೇಟ್ ಮಾಡಬೇಕು ಅಂತ ಅಂದರೆ ಅವ್ರಿಗೇನೋ ಒಂದು ಪ್ರಾಪರ್ notice ಪೀರಿಯಡ್ ಇರ್ತದೆ. 1 ಮಂತ್ notice ಪೀರಿಯಡ್ನ ಕೊಟ್ಟು ವ್ಯಾಲಿಡ್ ರೀಸನ್ನ ತಿಳಿಸಿ ತದನಂತರನೇ ಅವ್ರಿಗೆ ಕಳಿಸ್ಬೇಕಾಗಿರೋಂಥದ್ದು. ನೌಕರರು ಅಲ್ಲದೇನೆ ಮ್ಯಾನೇಜ್ಮೆಂಟ್ ಸ್ಟಾಫ್ಗಳೇನಾರು ಆಗಿತ್ತು, ಮ್ಯಾನೇಜ್ಮೆಂಟ್ ಸೈಡ್ ಎಂಪ್ಲಾಯಿಗಳಾಗಿತ್ತು ಅಂತಂದರೆ ಕಾಂಟ್ರಾಕ್ಟಲ್ಲಿ ಏನಿರ್ತದೋ ಅವ್ರ ಕಾಂಟ್ರಾಕ್ಟ್ ನಿಯಮದ ಪ್ರಕಾರ ನಡೆಯುವಂಥದ್ದು. ತಂದೆ ತಾಯಿ ತಮ್ಮ ಮಕ್ಕಳಿಗೆ ದಾನವಾಗಿ ಬರ್ತ್ಕೊಟ್ಟ ಆಸ್ತಿಯನ್ನು ವಾಪಸ್ಸು ಪಡೆಯಬಹುದೇ ಅಂತ ಹೇಳ್ಬಿಟ್ಟು ಸ್ಪೆಷಲ್ ಕೇಸಸ್ಗಳಲ್ಲಿ ಇವರು ತಂದೆ ತಾಯಿ ಏನು ಇವ್ರ ಆಸ್ತಿಗಳನ್ನ ಬರ್ದ್ಕೊಟ್ಟಿರ್ತಾರೆ ಮಕ್ಕಳಿಗೆ, ಅದನ್ನ ಹಿಂಪಡಿಬಹುದು. 60 ವರ್ಷ ಮೇಲ್ಪಟ್ಟಂತಹ ತಂದೆ ತಾಯಿಗಳು ತನ್ನ ಮಕ್ಕಳಿಂದ ದೌರ್ಜನ್ಯಕ್ಕೆ ಒಳಗಾದ್ರೆ ಪುಸಲಾಯಿಸಿ ಬಲವಂತದಿಂದ ಆಸೆ ಆಮಿಷಗಳು ಒಡ್ಡಿ ಈ ರೀತಿ ಆಸ್ತಿ ಬರ್ಸ್ಕೊಂಡು ವಾಪಸ್ ಕೇಳ್ತಾ ಇದ್ದೀನಿ, ಅದನ್ನ ಕೊಡಿಸ್ಕೊಡಿ ಅಂತ ಹೋದ್ರೆ ಖಂಡಿತ ಅವರು ವಾಪಸ್ ಪಡ್ಕೊಳ್ಬಹುದು. ಸರ್, ನಿಮ್ಮ ಕ್ವಶನು, ಕಂಪನಿಗಳು ಹೇಳದೆ ಕೇಳದೆ ನೌಕರರನ್ನು ಕೆಲಸದಿಂದ ತೆಗೆಯಬಹುದೇ? ಇದಕ್ಕೆ ಕಾನೂನು ಏನು ಹೇಳ್ತದೆ? ಇಲ್ಲ, ಅದೇಂಗೆ ಸಾಧ್ಯ ಸರ್? ಯಾರೋ ಏನೋ ಸುಮ್ಮನೆ ಯಾವುದೋ ಎಂಪ್ಲಾಯಿಗಳನ್ನ ಯಾವುದೇ ಕಂಪ್ನಿಗಳು ಏಕಾಏಕಿ ರಿಮೂವ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಅವ್ರನ್ನೇನಾದ್ರು ಟರ್ಮಿನೇಟ್ ಮಾಡಬೇಕು ಅಂತ ಅಂದರೆ ಅವ್ರಿಗೇನೋ ಒಂದು ಪ್ರಾಪರ್ notice ಪೀರಿಯಡ್ ಇರ್ತದೆ. 1 ಮಂತ್ notice ಪೀರಿಯಡ್ನ ಕೊಟ್ಟು ಅವ್ರಿಗೆ ಆ ಸಂಬಳನ ಕೊಟ್ಟು ವ್ಯಾಲಿಡ್ ರೀಸನ್ನ ತಿಳಿಸಿ ತದನಂತರನೇ ಅವ್ರಿಗೆ ಕಳಿಸ್ಬೇಕಾಗಿರೋಂಥದ್ದು. ಒಂದು ಪಕ್ಷ ಅವ್ರೇನಾದ್ರು ತಪ್ಪು ಮಾಡಿತ್ತು ಅಂದರೆ ಶೋಕಾಸ್ ನೋಟಿಸ್ಗೆ ಎನ್ಕ್ವೈರಿನೂ ಸಹ ಮಾಡಿ ಆಮೇಲಿಂದ ಡಿಸಿಷನ್ ತಗೊಳ್ಬೇಕು. ಅವ್ರೇನಾದ್ರೂ ನೌಕರರು ಅಲ್ಲದೇನೆ ಮ್ಯಾನೇಜ್ಮೆಂಟ್ ಸ್ಟಾಫ್ಗಳೇನಾರು ಆಗಿತ್ತು, ಮ್ಯಾನೇಜ್ಮೆಂಟ್ ಸೈಡ್ ಎಂಪ್ಲಾಯಿಗಳಾಗಿತ್ತು ಅಂತಂದರೆ ಕಾಂಟ್ರಾಕ್ಟಲ್ಲಿ ಏನಿರ್ತದೋ ಅವ್ರ ಕಾಂಟ್ರಾಕ್ಟ್ ನಿಯಮದ ಪ್ರಕಾರ ನಡೆಯುವಂಥದ್ದು. ಒಂದು ಪಕ್ಷ ಏನಾರು ಹಂಗೇನಾದ್ರೂ ಏಕಾಏಕಿ ರಿಮೂವ್ ಮಾಡ್ತು ಅಂತ ಅಂದರೆ labour court, industrial tribunal, civil court ಮತ್ತು ಲೇಬರ್ ಕಮಿಷನರ್ ಮುಂದೆ ಅವರು ಅದಕ್ಕೆ ಪರಿಹಾರ ಮತ್ತು ಅವ್ರು ಏನು ನಷ್ಟ ಅನುಭವಿಸಿರ್ತಾರೆ ಆ ಸಂಬಳಗಳನ್ನ ವಾಪಸ್ ಪಡ್ಕೊಳ್ಬೋದು ಮೇಡಮ್. ಇದು ಸಿಂಪಲ್ ಮೇಡಮ್. ತಂದೆ ತಾಯಿ ತಮ್ಮ ಮಕ್ಕಳಿಗೆ ದಾನವಾಗಿ ಬರ್ತ್ಕೊಟ್ಟ ಆಸ್ತಿಯನ್ನು ವಾಪಸ್ಸು ಪಡೆಯಬಹುದೇ ಅಂತ ಹೇಳ್ಬಿಟ್ಟು ಇದು ಸಾಮಾನ್ಯವಾಗಿ ಇದಕ್ಕೆ ಉತ್ತರ ಇಲ್ಲ. ಆ ರೀತಿ ಬರ್ದ್ಕೊಟ್ಟಿದ್ದು ಟ್ರಾನ್ಸ್ಫರ್ ಆಫ್ ಪ್ರಾಪರ್ಟಿ ಆ್ಯಕ್ಟ್ ಒಳಗಡೆ, ಇಂಡಿಯನ್ ಕಾಂಟ್ರಾಕ್ಟ್ ಆ್ಯಕ್ಟ್ ಒಳಗಡೆ ಆ ರೀತಿ ಪಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಆದರೆ 2007ರ ನಂತರ ಒಂದು ಕಾಯ್ದೆ ಬಂತು, ಸ್ಪೆಷಲ್ ಕೇಸಸ್ಗಳಲ್ಲಿ ಇವರು ತಂದೆ ತಾಯಿ ಏನು ಇವ್ರ ಆಸ್ತಿಗಳನ್ನ ಬರ್ದ್ಕೊಟ್ಟಿರ್ತಾರೆ ಮಕ್ಕಳಿಗೆ, ಅದನ್ನು ಹಿಂಪಡಿಬಹುದು. ಅದೇನಪ್ಪ ಅಂತಂದರೆ the maintenance and welfare of parents and senior citizen act ಅಂತ ಅಂದ್ಬಿಟ್ಟು ತಂದೆ ತಾಯಿಯರ ಮತ್ತು ಹಿರಿಯ ನಾಗರಿಕರ ಪಾಲನೆ ಪೋಷಣೆ ಮತ್ತು ಶ್ರೇಯೋಭಿವೃದ್ಧಿ ನಿಯಮ ಅಂತ ಅಂದ್ಬಿಟ್ಟು ಈ 2007ರಲ್ಲಿ ಈ ಕಾಯ್ದೆ ಬಂದಿರೋಂಥದ್ದು. ಇದೊಂದು ಟ್ರಿಬ್ಯುನಲಲ್ಲಿ ವಿಚಾರಣೆ ನಡೆಯುವಂಥದ್ದು. AC ಇದರದ್ದು ಇನ್ಚಾರ್ಜ್ ಇರ್ತಾರೆ, ಅಪಿಲೆಂಟ್ ಅಥಾರಿಟಿ ಬಂದು DC ಆಗಿರ್ತಾರೆ. ಏನಾದ್ರೂ 60 ವರ್ಷ ಮೇಲ್ಪಟ್ಟಂತಹ ತಂದೆ ತಾಯಿಗಳು ತನ್ನ ಮಕ್ಕಳಿಂದ ದೌರ್ಜನ್ಯಕ್ಕೆ ಒಳಗಾದರೆ, ಆಸ್ತಿ ಬರ್ಸ್ಕೊಂಡ್ಬಿಟ್ಟು ತಂದೆ ತಾಯಿನ ಯೋಗಕ್ಷೇಮ ವಿಚಾರಿಸದೇ ಇದ್ರೆ, ಅವ್ರ ಲಾಲನೆ ಪಾಲನೆ ಮಾಡದೇ ಇದ್ರೆ, ಅವರು ಖಂಡಿತ ನನ್ನ ಮಗ ನನ್ನ ಪುಸಲಾಯಿಸಿ ಬಲವಂತದಿಂದ ಆಸೆ ಆಮಿಷಗಳು ಒಡ್ಡಿ ಈ ರೀತಿ ಆಸ್ತಿ ಬರ್ಸ್ಕೊಂಡು ನನ್ನನ್ನು ನೋಡ್ಕೊಳ್ತಾ ಇಲ್ಲ, ನನ್ನ ಜೀವನೋಪಾಯಕ್ಕೆ ಬೇರೆ ಮಾರ್ಗ ಇಲ್ಲ, ನಾನು ಕೊಟ್ಟಿರೋ ಆಸ್ತಿನ ನಾನು ವಾಪಸ್ ಕೇಳ್ತಾ ಇದ್ದೀನಿ, ನನ್ನ ಕೊಡಿಸ್ಕೊಡಿ ಅಂತ ಹೋದರೆ ಖಂಡಿತ ಅವರು ವಾಪಸ್ ಪಡ್ಕೊಳ್ಬಹುದು ಮೇಡಮ್. ಅದರಲ್ಲೇನು ಎರಡನೇ ಮಾತಿಲ್ಲ. ಆಸ್ತಿ ಪಡ್ಕೊಳ್ಳೋದ್ರ ಜೊತೆ ಮೇಂಟೆನೆನ್ಸು ಸಹ ಪಡ್ಕೊಳ್ಬೋದು ಈ ಸೀನಿಯರ್ ಸಿಟಿಸನ್ ಆ್ಯಕ್ಟ್.